ಯಾಕಂದ್ರೆ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಅಂಜಲಿ ಕೊಲೆಯನ್ನು ಖಂಡಿಸಿ ಈ ಒಂದು ಪ್ರತಿಭಟನೆ ಮಾಡ್ತಿದ್ದಾರೆ ಬಂಧುಗಳೇ. ಅಂಜಲಿ ಪರಿವಾರಕ್ಕೆ ಸರ್ಕಾರ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು. ಆ ಕೊಲೆಗಳಿಗೆ ಗಲ್ಲು ಶಿಕ್ಷೆ ಆಗಬೇಕು. ಹೀಗೆಂದು ಸರ್ಕಾರದ ಮೇಲೆ ಒತ್ತಡ ಹೇರಲು ಕೂಲಿ ಸೋಕಲ್ ಕೋಲಿ ಸಮಾಜ ಬಂಧುಗಳು, ಸೋಕಲ್ ಕೋಲಿ ಸಮಾಜ ಜಿಲ್ಲಾಧ್ಯಕ್ಷರು ಜಗನ್ನಾಥ ಜಮಾದಾರ್ ಅವರ ಮುಂದಾಳತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಕೊಂಡಿಯವರಿದ್ದಾರೆ, ಚಂದ್ರಪತಿ ಪಾಂಡೆಯವರಿದ್ದಾರೆ,
ಅಂಜಲಿಯ ಕೊಲೆ ಮಾಡಿದ ವ್ಯಕ್ತಿಗೆ
ಮೆರವಣಿಗೆ.
ಮಾಡ್ತಿದ್ದೇವೆ ಬಂಧುಗಳೇ. ಕರ್ನಾಟಕ ಹುಬ್ಬಳ್ಳಿಯಲ್ಲಿ ಅಂಜಲಿ ಇದು ಟೋಕರಿ ಕೋಲಿ ಸಮಾಜದ ಬಂಧುಗಳು ಬೀದರ್ ನಗರದಲ್ಲಿ ಇಂದು ಟೋಕರಿ ಕೋಲಿ ಸಮಾಜ ವತಿಯಿಂದ ಇದು ಪ್ರತಿಭಟನೆ ನಮ್ಮ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಸಾಹೇಬ್ರ ಹತ್ತಿರ ನಾವು ಹೋಗ್ತಾ ಇದ್ದೇವೆ. कई हमारे साहब हमारे साथ हैं और दलित संगठन के कई नेता का हमको सपोर्ट दे, हम जन्म करें, उनको शुक्रिया करते हैं साथियों। ये गाड़ी धीरे धीरे से डेप्यूटी कमिश्नर गोविंद रेड्डी के सामने हम जाकर जमानत देते हैं कर्नाटक के गवर्नर साहब को, क्योंकि अंजलि के परिवार को इंसाफ दिया गया सरकार और अपराधी को एनकाउंटर कर दिया। ये अपील हमारे डिमांड पूरी समाज के जिलाध्यक्ष जगन्नाथ गवर्नर साहब के नेतृत्व में ये रैली पीछे अभी तो जा रहा साथियों। आइए हमारे साथ स्वागत करें।
ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಬಂದಾಗಿನಿಂದ ಬಹುಶಃ ಕಾನೂನು ಸುವ್ಯವಸ್ಥೆ ಇದೆಯೇ ಇಲ್ಲ ಅನ್ನಂತ ಒಂದು ಸನ್ನಿವೇಶಗಳು ನಿರ್ಮಾಣ ಆಗ್ತಾ ಇದೆ. ಇವತ್ತು ಅಂಜಲಿ ಅನ್ನುವಂತಹ ಸಹೋದರಿಯನ್ನ ಬರಬರವಾಗಿ ಹತ್ಯೆ ಮಾಡಿದ್ದು, ಇದು ನಾಗರಿಕ ಸಮಾಜ ಯಾವತ್ತೂ ಕೂಡ ಇದನ್ನ ಸ್ವೀಕಾರ ಮಾಡುವುದಿಲ್ಲ. ಇವತ್ತು ಟೋಕರಿ ಕೋಳಿ ಸಮಾಜದ ಬಂಧುಗಳು ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನ ಕೈಗೊಂಡಿದ್ದಾರೆ. ಯಾರು ಕ್ರೂರಿಗಳು ಹತ್ಯೆಯನ್ನ ಮಾಡಿದ್ದಾರೆ ಅವರಿಗೆ ಉತ್ತರ ಪ್ರದೇಶದ ರೀತಿಯಲ್ಲಿ ಹೇಗೆ ಯೋಗಿ ಆದಿತ್ಯನಾಥ್ ಅವರು ಗೂಂಡಗಳನ್ನ ಗುಂಡಿಕ್ಕಿ ಅವರನ್ನ ಹೊಡಿತಾರೋ ಅದೇ ರೀತಿ ಕರ್ನಾಟಕದಲ್ಲಿಯೂ ಕೂಡ ಅಂಜಲಿ ಸಹೋದರಿಯ ಹತ್ಯೆಯನ್ನ ಮಾಡುವಂತಹ ಗುಂಡಗಳನ್ನ ಎನ್ಕೌಂಟರ್ ಮಾಡುವಂತಹ ಕೆಲಸವನ್ನ ಇವತ್ತು ಈ ರಾಜ್ಯದ ಪೊಲೀಸ್ ಇಲಾಖೆ ಮಾಡಬೇಕಂತೇಳಿ ನಾನು ಕೇಳಿಕೊಳ್ಳುತ್ತೇನೆ. ಬಂಧುಗಳೇ, ಒಂದೇ ನಗರದಲ್ಲಿ ಎರಡೆರಡು ಸಹೋದರಿಯರ ಹತ್ಯೆ, ಒಂದು ನೇಹಾ ಹಿರೇಮಠ ಹತ್ಯೆ ಆಯಿತು, ಅದನ್ನ ಮಾಯೋಕ್ಕಿಂತ ಮುಂಚೆನೆ ಇವತ್ತು ಅಂಜಲಿ ಅನ್ನುವಂತಹ ಸಹೋದರಿಯ ಹತ್ಯೆ ಆಯಿತು. ಅಷ್ಟೇ ಅಲ್ಲ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೊಲೆಗಳು ಸುಲಿಗೆಗಳು ನಡೀತಾ ಇದೆ. ಸೇಡಂ ತಾಲೂಕಿನಲ್ಲಿ ಅಮಾಯಕ ಮಡಿವಾಳ ಸಮಾಜದ ಬಂಧುಗಳನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡೊಯ್ದು ಬತ್ತಲೆಯನ್ನ ಮಾಡಿ ಮರ್ಮಾಂಗಕ್ಕೆ ಎಲೆಕ್ಟ್ರಿಕ್ ಶಾಕ್ ಕೊಡುವಂತಹ ಒಂದು ತಾಲಿಬಾನಿ ರೀತಿಯ ಕೃತ್ಯ ನಡೀತು. ಅದೇ ರೀತಿ ಯಾದಗಿರಿಯಲ್ಲಿ ಒಬ್ಬ ದಲಿತ ಯುವಕನ ಹತ್ಯೆ ಆಯ್ತು. ಇವತ್ತು ಅನಿಸ್ತಾ ಇದೆ ಕರ್ನಾಟಕದಲ್ಲಿ ಸರ್ಕಾರ ಇದೆಯೋ ಅಥವಾ ಸತ್ತೋಗಿದೆಯೋ ಅಂತೇಳಿ ಅನಿಸ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಮಾನ್ಯ ಗೃಹ ಮಂತ್ರಿಗಳಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತೇನೆ, ಈ ರಾಜ್ಯ ಸರ್ಕಾರದಲ್ಲಿ ಜನರು ಸುರಕ್ಷತೆ ಆಗುವುದು ಅಸಾಧ್ಯ. ಅದಕ್ಕೋಸ್ಕರ ಈ ಸರ್ಕಾರವನ್ನ ಕಿತ್ತೊಗೆದು ರಾಷ್ಟ್ರಪತಿ ಶಾಸನವನ್ನ ಹಾಕಬೇಕು ಅನ್ನುವಂತಹ ಬೇಡಿಕೆಯನ್ನ ಇವತ್ತು ನಾನು ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಟೋಕರಿ ಕೋಳಿ ಸಮಾಜ ಅದರ ಜೊತೆಯಲ್ಲಿ ನಾವು ಸಂಪೂರ್ಣವಾಗಿ ಬೆಂಬಲಕ್ಕೆ ಇದ್ದೇವೆ. ಆ ಸಹೋದರಿ ಅಂಜಲಿಯನ್ನ ನ್ಯಾಯ ಕೊಡಿಸೋಕ್ಕೋಸ್ಕರ ಯಾವುದೇ ರೀತಿಯ ಹೋರಾಟ ಇದ್ರೂ ಕೂಡ ನಾವು ಸರ್ಕಾರಕ್ಕೆ ನಿಲ್ಲುತ್ತೇವೆ ಅಂತೇಳಿ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಭಾರತ್ ಮಾತಾ.
ನಡೆದ ಸಹೋದರಿ ಅಂಜಲಿಯ ಹತ್ಯೆಯನ್ನ ಖಂಡಿಸಿ ಇವತ್ತು ಬೀದರ್ನಲ್ಲಿ ಟೋಕ್ರಿ ಸಮಾಜದ ವತಿಯಿಂದ ಹಮ್ಮಿಕೊಂಡಿದಂತಹ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿದ ಎಲ್ಲಾ ಸಹೋದರರನ್ನು ಉದ್ದೇಶಿಸಿ ಈಗಾಗಲೇ ಹಿರಿಯರು ಮಾತಾಡಿ ಹೇಳಿದ್ರು, ಈ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ತಾಲಿಬಾನಿ ರೀತಿಯ ಸರ್ಕಾರವನ್ನು ನಡೆಸ್ತಾ ಇದೆ ಅಂತೇಳಿ. ಅದು ನಿಜಕ್ಕೂ ಅಕ್ಷರಶಃ ಸತ್ಯ ಅನಿಸ್ತಾ ಇದೆ. ಇವತ್ತು ಎಲ್ಲೇ ನೋಡ್ರಿ ಕೊಲೆ, ಸುಲಿಗೆ, ದರೋಡೆ. ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದಂತಹ ರಾಜ್ಯ ಸರ್ಕಾರ ಅದನ್ನು ಬಿಟ್ಟು ಬಿಟ್ಟಿ ಭಾಗ್ಯ ಅನ್ನೋದರ ಹಿಂದೆ ಬಿದ್ದು ಜನರ ಜೀವನವನ್ನು ಹಾಳು ಮಾಡುವಂತ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಗೃಹ ಸಚಿವರು ಒಂದು ವಾರಗಳ ಹಿಂದೆ ಅಷ್ಟೇ ನೇಹ ಅನ್ನುವಂತ ಒಬ್ಬ ಸಹೋದರಿಯನ್ನ ನಾವು ಕಳ್ಕೊಂಡೆವು. ಅದೇ ಗ್ರಾಮದಲ್ಲಿ, ಅದೇ ಓಣಿಯಲ್ಲಿ ಇನ್ನೊಂದು ಅಂಜಲಿ ಅನ್ನುವಂತ ಸಹೋದರಿ. ಇವತ್ತು ಅಂಜಲಿ ಕೇವಲ ಟೋಕರಿ ಕೋಳಿ ಸಮಾಜದ ಹೆಣ್ಮಗಳಲ್ಲ, ಈ ದೇಶದ ಆಸ್ತಿ, ಈ ದೇಶದ ಪ್ರತಿಯೊಬ್ಬ ಹಿಂದೂಗಳ ಸಹೋದರಿ, ಪ್ರತಿಯೊಬ್ಬರ ಸಹೋದರಿ. ಇವತ್ತು ಯಾವುದೇ ಹೆಣ್ಣು ಮಕ್ಕಳು, ಯಾವುದೇ ತಾಯಂದಿರು ಯಾವುದೇ ಸಮಾಜಕ್ಕೆ ಆಸ್ತಿ ಇರಲ್ಲ, ಅವರು ಸಮಾಜಕ್ಕೆ ಸೀಮಿತ ಇರಲ್ಲ. ಈ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ದೇವರ ಸ್ಥಾನವನ್ನು ಕೊಟ್ಟಂತ ಸಾಂಸ್ಕೃತಿಕ ದೇಶ ಇದು. ಈ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇವೆ, ನಿಮ್ ಕೈಲಿಂದ ಸರ್ಕಾರ ನಡ್ಸಕ್ ಆಗ್ತಾ ಇಲ್ಲ ಅಂದ್ರೆ ನೀವು ರಾಜೀನಾಮೆಯನ್ನ ಕೊಟ್ಟು ಮನೆಗೆ ಹೋಗ್ರಿ. ರಾಜ್ಯದ ಗೃಹ ಸಚಿವರು ತುಟಿ ಕೂಡ ಬಿಚ್ಚೋದಿಲ್ಲ ಅಂತ ಒಬ್ಬ ನರಸತ್ತಂತ ವ್ಯಕ್ತಿಯನ್ನ ರಾಜ್ಯದ ಗೃಹ ಸಚಿವರನ್ನಾಗಿ ಮಾಡಿ ಇವತ್ತು ನೂರಾರು ಸಾವಿರಾರು ಜನರಿಗೆ ದಿನ ಬೆಳಗಾದರೆ ಕಿರುಕುಳವನ್ನು ನೀಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು, UP ಮಾದರಿಯ ಸರ್ಕಾರ ಬೇಕು ಇಲ್ಲಿ, ಆ ರೀತಿ ಗುಂಡಿಕ್ಕಬೇಕು. ಅಲ್ಲಿ ಏನ್ ಹೇಳ್ತಾರ, ಈ ಚೌರಸ್ತದಲ್ಲಿ ಹೆಣ್ಮಗಳನ್ನ ಕೆಣಕಿದ್ರೆ ಮುಂದಿನ ಚೌರಸ್ತದಲ್ಲಿ ಅವ್ನ ಕಾಲಿಗೋ ಕುತ್ತಿಗೋ ಗುಂಡು ಬೀಳ್ತದೆ, ಎದಿಗೋ. ಅಂತ ಕಾನೂನು ಇಲ್ಲಿ ಮಾಡಿದಾಗ ಕ್ರಿಮಿನಲ್ಗಳಿಗೆ ಭಯ ಹುಟ್ಟುತ್ತದೆ. ಇಲ್ಲಿ ಯಾರಿಗೂ ಭಯ ಇಲ್ಲ ರಾಜ್ಯ ಸರ್ಕಾರದಲ್ಲಿ, ಯಾರು ಏನ್ ಮಾಡ್ಬೋದು. ಇಲ್ಲಿ ಪೊಲೀಸ್ ಇಲಾಖೆ ಭಯ ಅನ್ನೋದೇ ಇಲ್ಲ. ಇದಕ್ಕೆಲ್ಲ ಕಾರಣೀಕರ್ತರು ಈ ರಾಜ್ಯದ ಗೃಹ ಸಚಿವರು. ಈ ರೀತಿ ದಿನೇ ದಿನೇ ಅಹಿತಕರ ಘಟನೆ ನಡೆದ್ರು ಕೂಡ ಅವರು ತಮ್ಮ ಬಾಯಿಂದ ಒಂದೇ ಒಂದು ಶಬ್ದ ಕೂಡ ಬರದೆ ಸುಮ್ ಕುಳಿತಿದಾರಲ್ಲ. ಇದು ನಿನ್ನೆ ಕೂಡ ಇಲ್ಲಿ ಮತ್ತೆ ಒಂದು ಹೋರಾಟ ನಡೀತು. ನಿನ್ನೆ ಮೊನ್ನೆ ಮಡಿವಾಳ ಸಮಾಜ ಈಗಾಗಲೇ ಹೇಳಿದ್ರು, ಆ ಮಡಿವಾಳ ಸಮಾಜದ ಯುವಕರಿಗೆ ಚಿತ್ರಹಿಂಸೆ ಕೊಟ್ಟರು. ನಾವು ಇನ್ನೊಂದು ಹೇಳಿ ಇಲ್ಲಿ ಮನವಿಯನ್ನು ಮಾಡ್ತೇವೆ. ಇಲ್ಲಿ ಅನೇಕ ಜನ ಹೋರಾಟಗಾರರಿದ್ದಾರೆ, ಎಲ್ಲೋ ಏನೋ ಆದ್ರೂ ಹೋರಾಟ ಮಾಡ್ತಾರೆ, ಎಲ್ಲೋ ಮಣಿಪುರ್ ತಗೊಂಡ್ ಬರ್ತಾರೆ, ಯಾವ್ದಾವ್ದೋ ರಾಜ್ಯ ತಗೊಂಡ್ ಬರ್ತಾರೆ. ಇದೇ ರಾಜ್ಯದಾಗ ನಮ್ಮ ಸಹೋದರಿಯನ್ನು ನಾವು ಕಳ್ಕೊಂಡಿದ್ದೇವೆ. ಇವತ್ತು ಆ ಹೋರಾಟಗಾರರು ಯಾರಾದ್ರೂ ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ ನಾವು ನೋಡ್ಬೇಕು. ಮೊದಲು ಅವ್ರ ಬಗ್ಗೆ ಎಚ್ಚರಿರ್ಬೇಕು ನಾವು. ಈ ಏನ್ ನಕಲಿ ಹೋರಾಟಗಾರರ ರಾಜ್ಯದಲ್ಲಿ ಅವ್ರು ಬರೀ ಪೇಮೆಂಟ್ ತಗೊಂಡು ಹೋರಾಟ ಮಾಡ್ತಾರ, ಅವ್ರ ಬಗ್ಗೆ ನಾವ್ ಎಚ್ಚರ ಇರ್ಬೇಕು. ಯಾಕೆ ಅಂಜಲಿ ನಿಮ್ ಸಹೋದರಿ ಅಲ್ಲ? ಅಂಜಲಿ ಬರೀ ಕೋಳಿ ಸಮಾಜಕ್ಕಷ್ಟೇ ಸೀಮಿತ. ಬಾಯಿ ತೆರೆದ್ರೆ ಹಿಂದುಳಿದ ವರ್ಗ, ದೀನರು, ದಲಿತರು ಅಂತ ಮಾತಾಡ್ತೀರಿ. ಈ ಅಂಜಲಿ ಹಿಂದುಳಿದ ವರ್ಗದಲ್ಲಿ ಬರಲ್ವಾ ಅನ್ನುವಂತ ಪ್ರಶ್ನೆ ಈ ರಾಜ್ಯ ಸರ್ಕಾರ ಕೇಳಬೇಕು. ಎಲ್ಲರೂ ಈ ಹೋರಾಟ ಇಲ್ಲಿವರೆಗೆ ನಿಲ್ಸೋದಿಲ್ಲ. ಆ ಸಹೋದರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅನ್ನುವಂತ ಮಾತನ್ನು ಹೇಳಿ, ಟೋಕ್ರಿ ಕೋಳಿ ಸಮಾಜದ ಜೊತೆಯಲ್ಲಿ ಸಮಸ್ತ ಹಿಂದೂ ಸಮಾಜ ನಿಮ್ ಜೊತೆಯಲ್ಲಿದೆ ಅನ್ನುವಂತ ಮಾತು ಹೇಳಿ ಎರಡು ಮಾತಿಗೆ ವಿರಾಮ ಕೊಡು.
ಇವತ್ತು ಬೀದರ್ ಜಿಲ್ಲೆಯಿಂದ ನಾವೊಂದು ಅವರಿಗೆ ಸೂಚನೆಯನ್ನು ಕೊಡ್ತಾ ಇದ್ದೀವಿ. ಅದು ಏನಂದ್ರೆ ಅವನಿಗೆ ನೇರವಾಗಿ ಗಲ್ಲಿಗೆ ಏರಿಸ್ಬೇಕು. ಇದು ನಮ್ಮ ಬೀದರ್ ಜಿಲ್ಲೆ ಒಂದು ಕೂಗಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದು ಎಲ್ಲರಿಗೂ ಕರ್ನಾಟಕ ರಾಜ್ಯದಲ್ಲಿ ಮುಟ್ಟುವಂತ ಒಂದು ಕೂಗು ಇವತ್ತು ಬೀದರ್ ಜಿಲ್ಲೆಯಿಂದ ನಾವು ಕಳಿಸ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂತ ದಿನಗಳಲ್ಲಿ ಇಂಥ ಅನಾಹುತಗಳನ್ನ ಆದಾಗ ನಾವು ಬೀದರ್ ಜಿಲ್ಲೆನ ಯಾವಾಗಲೂ ಮುಂದಿರ್ತದ. ಈ ಸತ್ಯ ಕೂಡ ನಮ್ಮ ಬೀದರ್ ಜಿಲ್ಲೆ ಮುಂದಿದೆ ಅಂತಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಇವಾಗ ಮುಂದೆ ಬರ್ತಕ್ಕಂತ ದಿನಗಳಲ್ಲಿ ಇವತ್ತ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ವಿಚಾರ ಮಾಡಬೇಕಾಗ್ಯದ. ಇವತ್ತು ಅವರು ಒಂದು ಕುರುಬ ಸಮಾಜದ ಒಂದು ಮುಖ್ಯಮಂತ್ರಿಗಳಾಗಿ ಇವತ್ತೇನು ಅಂತಂದ್ರೆ ಎಲ್ಲ ಒಂದು ಸಮಾಜದ ಏನಾದ್ರೂ ಒಂದು ಆದಾಗ, ಅಡಚಣೆ ಆದಾಗ ಅವ್ರು ಹೋಗಿ ಭೇಟಿ ಆಗ್ತಾರ. ಆದ್ರ ಇದು ಒಂದು ಅಂಜಲಿ ಒಂದು ಹತ್ಯೆ ಆದಾಗ ಇನ್ನವರೆಗೆ ಭೇಟಿಯಾಗಿಲ್ಲ, ಅವ್ರಿಗೆ ಸಾಂತ್ವನ ಹೇಳಕ್ ಹೋಗಿಲ್ಲ, ಅವ್ರಿಗೆ ಏನು ಪರಿಹಾರದನ್ನ ಕೊಟ್ಟಿಲ್ಲ. ಅದಕ್ಕಾಗಿ ನಮ್ದೊಂದು ಬೀದರ್ ಜಿಲ್ಲೆ ಒಂದು ಅನಿಸಿಕೆ, ಬೀದರ್ ಜಿಲ್ಲೆ ಒಂದು ಕೂಗೇನಿದೆ ಅಂತಂದ್ರ ತಾವು ತಕ್ಷಣವೇ ಇವತ್ತೇನಂತಂದ್ರ ಅಂಜಲಿಗೆ ಹೋಗಿ ಭೇಟಿ ಆಗ್ಬೇಕು, ಅವ್ರ ಮನೆಗೆ ಸಾಂತ್ವನ ಹೇಳಬೇಕು, ಮತ್ತ ಅವ್ರಿಗೆ ಏನದಂದ್ರೆ ಒಂದು ಗವರ್ಮೆಂಟ್ ನೌಕರಿ ಕೊಡ್ಬೇಕು, ಮತ್ತ ಅವ್ರಿಗೆ ಏನದ ಅಂತಂದ್ರ ಒಂದು 50 ಲಕ್ಷವರೆಗೆ ಪರಿಹಾರ ಧನ ಕೊಡ್ಬೇಕು. ಮತ್ತೊಂದ್ ಏನದ ಅಂತಂದ್ರ ಅವರಿಗೆ ಇರ್ಲಕ್ ಮನೆ ಇಲ್ಲ, ಅವ್ರು ಬೀದಿ ಬಂದು ಹೋಗಿದಾರೆ. ಮಾಡ್ತಕ್ಕಂತ ಕೆಲಸ ಮಾಡಿ ಒಂದು ಜೀವನ ಸಾಗಿಸತಕ್ಕಂತ ಆ ವ್ಯಕ್ತಿಗೆ ಕೊಲೆ ಮಾಡಿದಾಗ ಅದು ಏನಾಗ್ತದೆ ಅಂತಂದ್ರೆ ಅವ್ರ ಪೂರಾ ಫ್ಯಾಮಿಲಿ ಬಂದ್ರೆ ರೋಡಿಗೆ ಬಂದಿದೆ ಬಾಂಧವರೇ. ಅದಕ್ಕಾಗಿ ಈಗ ಎಚ್ಚರಿಕೆಯನ್ನು ಗೃಹ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳಿಗೆ ನಾವೇನು ಎಚ್ಚರಿಕೆಯನ್ನು ಚೇತಾವಣೆ ಮುಖಾಂತರ ಕೊಡ್ತಾ ಇದ್ದೀವಿ. ಇದು ಕಂಪಲ್ಸರಿ ಅವ್ರಿಗೆ ಹೋಗಿ ಮುಟ್ಟಬೇಕಾಗ್ಯದ. ಒಂದ್ ವೇಳೆ ಅವ್ರು ಮಾಡದಿದ್ದಲ್ಲಿ 8 ದಿನ ಟೈಮ್ ನೋಡ್ತೀವಿ. 8 ದಿನಗಳೇ ಒಂದ್ ವೇಳೆ ಅವ್ರು ಮುಟ್ಲಿಲ್ಲ, ಅವ್ರು ಹೋಗ್ಲಿಲ್ಲ, ಈ ಪರಿಹಾರದನ್ನ ಕೊಡ್ಲಿಲ್ಲ ಅಂದಾಗ ಇವತ್ತು ಇಡೀ ರಾಜ್ಯದಲ್ಲಿ ಏನು ಅಂತಂತಂದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳ್ಕೊಂತ ಇವತ್ತು ನಾನು ಎರಡು ಮಾತು ಆಡ್ಲಿಕ್ಕೆ ಅವಕಾಶ ಮಾಡಿಕೊಂಡು ತಮ್ಮಲ್ಲಿ ಧನ್ಯವಾದ ಹೇಳ್ತೇನೆ. ಜೈ ಹಿಂದ್, ಜೈ ಅಂಬಿಗರ ಚೌಡಯ್ಯ.
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಕಂಕನಹಳ್ಳಿಯ ಮಠಾಧೀಶರಾದ
ಬೇಕೇ ಬೇಕು, ಬೇಕೇ ಬೇಕು.
ಡಾಕ್ಟರ್ ಮರಳಪ್ಪ ಮಹಾಸ್ವಾಮಿಗಳ ಈ ರಥವನ್ನು ಅವರು ಈ ರ್ಯಾಲಿಯನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಲಿದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಯಾವ ಅಂಜಲಿ ಅಂಬಿಗರ್ ಅವರ ಹತ್ಯೆಯಾಗಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಹೇಯ ಕೃತ್ಯ ನಡೆದು ಹೋಗಿದೆ. ಈ ವಿಷಯವನ್ನಾಗಿಟ್ಟುಕೊಂಡು ಇವತ್ತು ಬೀದರ್ ಜಿಲ್ಲೆಯ ಟೋಕ್ರಿ ಕೋಳಿ ಸಮಾಜದ ವತಿಯಿಂದ ಉಗ್ರವಾಗಿರ್ತಕ್ಕಂತಹ ಒಂದು ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ಸಮಸ್ತವಾಗಿರ್ತಕ್ಕಂಥ ಅನೇಕ ಸಾಮಾಜಿಕ ಕಳಕಳಿ ಇರುವಂತಹ ಎಲ್ಲ ಸಮಾಜ ಬಾಂಧವರು ಭಾಗವಹಿಸಿದ್ದಾರೆ. ಎಲ್ಲರಲ್ಲಿ ಭಾಗವಹಿಸಿದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಯಾವ ಅಂಜಲಿ ಅಂಬಿಗರ್ ಅವರ ಹತ್ಯೆ ಇವತ್ತು ಯತ್ರ ನಾರಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಭಾರತದ ಒಂದು ಸಂಸ್ಕೃತ ಸುಭಾಷಿತ ಇದೆ. ಇಮಾಂ ಲೋಕ ಮಾತೃಭಕ್ತ್ವಾ ಪಿತೃಭಕ್ತ್ವಾ ಮಧ್ಯಮ ಅಂತ ಅಂದ್ರೆ ತಾಯಿಯನ್ನ ಗೌರವ ಮಾಡಬೇಕು, ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ಬೇಕನ್ನುವಂಥದ್ದು ನಮ್ಮ ಶಾಸ್ತ್ರ ಹೇಳ್ತದೆ. ಆದ್ರೆ ಈ ಶಾಸ್ತ್ರದ ವಿರುದ್ಧವಾಗಿರ್ತಕ್ಕಂಥ ಏನ್ ಕೆಲಸ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ, ಅದು ಕೋಲಿ ಸಮಾಜದ ಮೇಲೆ ನಡೀತಾ ಇದೆ. 70 ಲಕ್ಷ ಕೋಲಿ ಸಮಾಜದ ಮೇಲೆ ಇದು ಬಹಳ ಅನ್ಯಾಯವಾಗ್ತಾ ಇದೆ. ಇವತ್ತು ಮುಖ್ಯಮಂತ್ರಿ ಏನಾದ್ರೂ ಇದರ ಒಂದು ಡಿಸಿಷನ್ ತಗೊಂಡು ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕೊಡದೆ ಹೋದರೆ ಎಲ್ಲಿ ಮುಖ್ಯಮಂತ್ರಿಗಳು ಸಿಗ್ತಾರ ಅಲ್ಲಿ ಕಂಡಲ್ಲಿ ಅವರಿಗೆ ನಾವು ಗೇರು ಹಾಕುವಂತ ಕೆಲಸ ಮಾಡ್ತೀವಿ ಅನ್ನುವಂತ ಮಾತು ಹೇಳ್ಬೇಕಾಗ್ತದೆ.
ಮತ್ತು ಇನ್ನೊಂದು ಮಾತು ಹೇಳ್ಬೇಕಾಗ್ತದೆ. ಎಂತ ಮಾತನ್ನು ಹೇಳ್ಬೇಕಾಯ್ತಂತಂದ್ರ, ಇವತ್ತು ಟೋಕ್ರೆ ಕೋಲಿ ಸಮಾಜ ಆಗಿರ್ಬೋದು, ಕೋಲಿ ಸಮಾಜ ಆಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ 70 ಲಕ್ಷ ಜನ ಕೋಲಿ ಸಮಾಜದವರಿದ್ದಾರೆ. ಇವತ್ತು ಕೋಲಿ ಸಮಾಜವನ್ನ ಕೆಣಕುವಂತ ಕೆಲಸ ಯಾರು ಮಾಡಬಾರದು. ಯಾಕಂದ್ರ ಈ ರಾಜ್ಯದ ಚಿತ್ರಣವನ್ನು ಬದಲಾಯಿಸುವಂತ ಶಕ್ತಿ ಯಾರಿಗಾದ್ರೂ ಅದರಂದ್ರ ಅದು ಕೋಲಿ ಸಮಾಜಕ್ಕಾದ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಅಂಜಲಿ ಅಂಬಿಗರ್ ಅವರು ಏನಿದ್ದಾರ, ಇವತ್ತು ನೇಹಾ ಇವ್ ಹಿರೇಮಠ ಆಗಿರ್ಬೋದು, ಅಂಜಲಿ ಅಂಬಿಗರ್ ಆಗಿರ್ಬೋದು, ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಇವತ್ತು ಅತ್ಯಾಚಾರ ನಡೆದಿದೆ. ಇದು ಬಹಳ ಹೇಯವಾಗಿರ್ತಕ್ಕಂಥ ಕೃತ್ಯ. ಮತ್ತು ಅಂಜಲಿ ಅಂಬಿಗರ್ ಅವರ ಈ ಒಂದು ಕೃತ್ಯಕ್ಕೆ 1 ಕೋಟಿ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಅವ್ರ ಅಪ್ಪನ ಮನೇಲಿ ಕೊಡೋದಿಲ್ಲ, ಯಾವುದೇ ಸರ್ಕಾರ ಅವ್ರ ಅಪ್ಪನ ಮನೇಲಿ ಅಂತ ಕೊಡೋದಿಲ್ಲ. 1 ಕೋಟಿ ಪರಿಹಾರ ಕೊಡಬೇಕು. ಮತ್ತೆ ಆ ಪರಿವಾರದವರಿಗೆ ಬದುಕಲಕ್ಕೆ ನೌಕರಿ ಕೊಡಬೇಕು. ಯಾಕಂದ್ರೆ ಬಹಳ ಬಡವರಿದ್ದಾರೆ ಅವರು, ಬಹಳ ಬಡವರಿದ್ದಾರ, ಅವ್ರಿಗೆ ಬದುಕಲಕ್ಕೆ ನೌಕರಿಯನ್ನು ಕೊಡಬೇಕು ಮತ್ತು ಸೂಕ್ತವಾಗಿರ್ತಕ್ಕಂಥ ಮನೆ ಸಹಿತ ಕೊಡಬೇಕು. ಒಬ್ಬ ವ್ಯಕ್ತಿ ಹಾಡು ಹಗಲೇ ಬಂದು ಇವತ್ತು ಮನೆಯಲ್ಲಿ ಅತಿಥಿ ದೇವೋಭವ ಭವ ಅನ್ನುವಂಥದ್ದು ನಮ್ಮ ಸಂಸ್ಕೃತಿ. ಅತಿಥಿಗಳು ಬಂದಾಗ ನಾವು ಬಾಗಿಲು ತೆರೆದವ್ರಿಗೆ ಸ್ವಾಗತ ಮಾಡ್ತೀವಿ. ಇವತ್ತು ಆ ಹೆಣ್ಮಕ್ಳಿಗೆ ಬಾಗಿಲು ಮುರಿದು ಆ ಹೆಣ್ಮಕ್ಳ ಕೊಲೆ ಮಾಡ್ತಾರಂದ್ರ ಇವತ್ತು ಕರ್ನಾಟಕ ರಾಜ್ಯ ಎಲ್ಲಿಗೆ ಬಂದಿದೆ ಅನ್ನುವಂತ ಮಾತು ಹೇಳ್ಬೇಕಾಗ್ತದೆ. ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ. ಮುಂಬರುವ ದಿನದಲ್ಲಿ ನೀವೇನಾದ್ರೂ ಸರ್ಕಾರ ನಡೆಸುವಂತದ್ದು ಏನಾದ್ರೂ ನಿಮ್ಮ ತಲೆಯಲ್ಲಿ ಇದ್ದಿತ್ತಪ್ಪ ಅಂತಂದ್ರ ಕೋಲಿ ಸಮಾಜಕ್ಕೆ ನೀವು ಕೆಣಕಿರಿ ಅಂದ್ರೆ ನೀವು ಉಳಿಯೋದಿಲ್ಲ ಅನ್ನುವಂಥ ಮಾತು ನಾನು ಹೇಳ ಬಯಸ್ತಾ ಇದ್ದೀನಿ. ಯಾಕಂದ್ರೆ 30 ಜಿಲ್ಲೆಯ ಕರ್ನಾಟಕ ರಾಜ್ಯದ 30 ಜಿಲ್ಲೆಯಲ್ಲಿ ಸಂಘಟನೆ ಮಾಡಿ ನಾನು ಬೀದರ್ ಜಿಲ್ಲೆ ಕಾಲಿಟ್ಟಿದ್ದೀನಿ. ಇವತ್ತು ನಮ್ಮ ಶಾಂತಪ್ಪ ಅವರಾಗಿರ್ಬೋದು, ಜಮಾದಾರ್ ಆಗಿರ್ಬೋದು, ಅನೇಕ ಹಿರಿಯರ ನಾಯಕರ ಸಹಿತ ನಮ್ಮ ಶಿಷ್ಯರಿದ್ದಾರೆ. ವಿಠ್ಠಲೇರು ಒಳಗೊಂಡು ನಾವಿಲ್ಲಿ ಸಂಘಟನೆಯನ್ನು ಮಾಡಿದ್ದೀವಿ. ಇವತ್ತು ನಾನು ಬರಬಾರ್ದು ಅನ್ನುವಂತ ವಿಚಾರ ಇಟ್ಟುಕೊಂಡಾಗ ನಮ್ಮ ಜಗನ್ನಾಥ್ ಅವ್ರು ಹೇಳಿದ್ರು, ಗುರುಗಳೇ ನೀವು ಬರಲೇಬೇಕು, ಯಾಕಂದ್ರೆ ಸಂಘಟನೆಗೆ ಒಂದು ಶಕ್ತಿ ಬೇಕು, ಒಂದು ಗುರು ಬೇಕು. ಇವತ್ತು ಗುರುವಿನ ಶಕ್ತಿ ಬಹಳ ದೊಡ್ಡದದ. ಇವತ್ತು ಸಮಾಜ ಯಾವುದೇ ಸಮಾಜ ಇರಲಿ, ನಮಗ ಎಲ್ಲಾ ಸಮಾಜ ಒಂದೇ ನಮಗ. ಇವತ್ತು ನೇಹ ಹಿರೇಮಠನೂ ನಮಗ ಬೇಕು, ಇವತ್ತು ನಮ್ಮ ಅಂಜಲಿ ಅಂಬಿಗರು ಬೇಕು. ಇವತ್ತು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಬಾರ್ದು. ಮತ್ತೆ ಇವತ್ತು ಗೃಹ ಮಂತ್ರಿಗಳು ಇವತ್ತು ಕಣ್ಣು ಮುಚ್ಚಿಕೊಂಡು ಕುಂತಾರಂತ ನನಗೆ ಅನ್ಸ್ಲತ್ತದ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜೆಗಳೇ ಪ್ರಭುಗಳು. ಇವತ್ತು ಅಲ್ಲಿ ಹೋಗಿ ಸಾಂತ್ವನ ಹೇಳುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡಬೇಕು. ಅವರಿಗೆ ಸಹಿತ ನಾವು ಹೋಗಿ ಭೇಟಿಯಾಗಿ ವಿಚಾರವನ್ನು ಹೇಳ್ತಾ ಇದ್ದೀವಿ. 20 ಲಕ್ಷ ಪರಿವಾರ, 25 ಲಕ್ಷ ನಮ್ಗೆ ಬೇಕಾಗಿಲ್ಲ, 1 ಕೋಟಿ ಪರಿಹಾರ ಕೊಡಬೇಕು, 1 ಕೋಟಿ ಪರಿಹಾರ ಕೊಡಬೇಕು. ಮತ್ತೆ ಅವ್ರಿಗೆ ಹೋಗಿ ಸಾಂತ್ವನ ಹೇಳಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಯಾಕಂದ್ರೆ ಆ ಮುಖ್ಯಮಂತ್ರಿ ಸೀಟ್ ಎಲ್ಲಿಂದ ಬಂದಿದೆ ಅಂದ್ರೆ ನಿಮ್ಮ ಓಟಿನಿಂದ ಮುಖ್ಯಮಂತ್ರಿ ಆಗಿದ್ದಾರೆ ಅವರು. ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರ ಇದು. ಇವತ್ತು ಯಾವುದೇ ಸರ್ಕಾರ ಬಗ್ಗೆ ನಾವು ಮಾತಾಡೋದಿಲ್ಲ. ಎಲ್ಲಾ ಸರ್ಕಾರ ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಯಾವುದೇ ಸರ್ಕಾರ ಇರಲಿ, ಸೂಕ್ತವಾಗಿರ್ತಕ್ಕಂಥ ಆಡಳಿತ ನಡೆಸುವಂತ ಸಮಯದಲ್ಲಿ ಎಚ್ಚರಿಕೆಯಿಂದ ಆಡಳಿತ ನಡೆಸಬೇಕು. ಎಚ್ಚರಿಕೆಯಿಂದ ಆಡಳಿತ ನಡೆಸಬೇಕಾಗ್ಯದ. ನೀವು ಎಚ್ಚರಿಕೆ ತಪ್ಪದಿರಪ್ಪ ಅಂದ್ರ ನಿಮ್ಮ ಎಚ್ಚರಿಕೆಯ ತಕ್ಕ ಉತ್ತರ ಕೊಡೋಲಕ್ಕ ಇವತ್ತು ಕೋಲಿ ಸಮಾಜವು ಸಿದ್ಧವಾಗಿದೆ. ಇವತ್ತು ರಾಜ್ಯದಲ್ಲಿ 18, ರಾಷ್ಟ್ರದಲ್ಲಿ 18 ಕೋಟಿ ಕೋಲಿ ಸಮಾಜ ಇದೆ. ಭಾರತ ದೇಶದ ಇತಿಹಾಸವನ್ನು ಬರೆದಂತ ಇದು ಕೋಲಿ ಸಮಾಜ.
ಇವತ್ತು ವಾಲ್ಮೀಕಿ ರಾಮಾಯಣವನ್ನು ಬರ್ದ, ಇವತ್ತು ವೇದವ್ಯಾಸ ಭಗವದ್ಗೀತೆಯನ್ನು ಬರ್ದ, 18 ಪುರಾಣ ಬರೆದಂತ, ಶಿವಾದ್ವೈತ ಬರೆದಂತ ಇವತ್ತು ಕೋಲಿ ಸಮಾಜ ಇವತ್ತು ಮಕ್ಕೋಡದಂತ ನೀವು ತಿಳ್ಕೊಬ್ಯಾಡ್ರಿ. ಇವತ್ತು ಕೋಲಿ ಸಮಾಜಕ್ಕೆ ನೀವೇನು ಕೆಣಕಿದೆ ಆದ್ರೆ ನಿಮ್ಮ ಅಧಿಕಾರ ಕ್ಷಣ ಮಾತ್ರದಲ್ಲಿ ಹೋಗ್ತಾ ಅನ್ನುವಂತ ಎಚ್ಚರಿಕೆ ಇರಲಿ. ಯಾಕಂತಂದ್ರೆ ನಮ್ಮ ಓಟು ನಮ್ಮ ಶಕ್ತಿ. ನಾವು ಎಚ್ಚರಿಕೆಯಿಂದ ನಮಗ ಅನ್ಯಾಯ ಸರಿಪಡ್ತಾರೆ. ಇವತ್ತು ನೀವು ಅನ್ಯಾಯ ಸರಿಪಡ್ತಾರೆ, ನಾವು ಅವ್ರಿಗೆ welcome ಮಾಡ್ತೀವಿ. ಅನ್ಯಾಯ ಅವ್ರು ಸರಿಪಡ್ತಾರೆ ಅಂತಂದ್ರೆ ಅವ್ರಿಗೆ ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಅನ್ಯಾಯ ಹೇಳಿ ಕೇಳಿ ಬರೋದಿಲ್ಲ. ಇವತ್ತು ಆ ಹೆಣ್ಣು ಮಕ್ಕಳ ಮನೆಯವರು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮನವಿಯನ್ನು ಕೊಟ್ಟಿದ್ದಾರೆ. ಏನ್ ಮನವಿಯನ್ನು ಕೊಟ್ಟಿದ್ದಾರೆ? ನಮ್ಮ ಮ್ಯಾಗ ಅತ್ಯಾಚಾರ ಆಗ್ತಾ ಇದೆ, ನಮ್ಮಲ್ಲಿ ಒಬ್ರು ಹುಡುಗ ತೊಂದರೆ ಕೊಡ್ತಾ ಇದ್ದಾನೆ, ಅವನಿಗೆ ಬಂಧಿಸ್ರಿ, ಏನ್ ನಮ್ಮಲ್ಲಿ ತಿಳ್ಕೋರಿ ಅನ್ನುವಂತ ವಿಚಾರವನ್ನು ಕೊಟ್ಟಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ದವರು ನಿಷ್ಕ್ರಿಯವಾಗಿದ್ದಾರೆ, ನೀವು ಹುಚ್ಚರಂತ ಬೈದು ಕಳಿಸಿದ್ದಾರೆ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ರ ಅದು ಜನಸೇವೆಗೆ ಇರುವಂತ ಡಿಪಾರ್ಟ್ಮೆಂಟ್. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳ ಎಚ್ಚರಿಕೆಯಿಂದ ಬದುಕಬೇಕಾಗಿದೆ. ಯಾಕಂದ್ರೆ ಕಾಲಮಾನಗಳು ಸರಿ ಇಲ್ಲ, ಕಾಲಮಾನಗಳು ಸರಿ ಇಲ್ಲ. ಯಾವುದೇ ಒಂದು ಮನೆಗೆ ಬಂತದಂದ್ರ ನೀವು ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರೆ ನೀವು ಎಚ್ಚರಿಕೆಯಿಂದ ಇದ್ದಿದ್ದೇ ಆದ್ರೆ ಈ ಘಟನೆ ಸಂಭವಿಸ್ತಿರ್ಲಿಲ್ಲ. ಇವತ್ತು ಎಲ್ಲಾ ಡಿಪಾರ್ಟ್ಮೆಂಟ್ಗಳು ಜನಸೇವೆಗಾಗಿವೆ, ಸರ್ಕಾರವು ಜನಸೇವೆಗಾಗಿದೆ, ಸಿದ್ದರಾಮಯ್ಯನವರು ಜನಸೇವೆಗೆ ಆಗಿದೆ. ಇವತ್ತು ಸಿದ್ದರಾಮಯ್ಯನವರು ಇವತ್ತು 70 ಲಕ್ಷ ಕೋಲಿ ಸಮಾಜ ಓಟ್ ಪಡ್ಕೊಂಡು ಮುಖ್ಯಮಂತ್ರಿ ಆಗಿದ್ದಾರ. ಯಾವುದೇ ಮುಖ್ಯಮಂತ್ರಿ ಇವತ್ತು ಕೋಲಿ ಸಮಾಜ ಓಟ್ ಬೀಳಿಲ್ಲಪ್ಪ ಅಂತಂದ್ರ ಅವ್ರು ಮುಖ್ಯಮಂತ್ರಿ ಆಗ್ಲಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಕೋಲಿ ಸಮಾಜವು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಹಳ ಜಾಗ್ರ ಆಗಿ ಕೂತಿದೆ. ಮತ್ತು ಹಿಂದೂ ಸಮಾಜ ಬಹಳ ಜನ ಹೇಳ್ತಾರೆ, ಇವತ್ತು ಹಿಂದೂ ಸಮಾಜದಲ್ಲಿ ಅನೇಕ ನಾರಿಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇವತ್ತು ಹೇಳಿದ್ರು ಯಾರೋ ಮಡಿವಾಳ ಅಮಾಯಕ ಹುಡುಗನನ್ನ ಈ ತರ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ. ಇವೆಲ್ಲ ಆಗಬಾರ್ದು. ಯಾಕೆ ಆಗಬಾರ್ದು ಅಂದ್ರೆ ನಮ್ಮ ದೇಶ ಸುರಕ್ಷಿತವಾಗಿರ್ಬೇಕು, ನಮ್ಮ ರಾಜ್ಯಕ್ಕೆ ಒಳ್ಳೆ ಹೆಸರು ಬರಬೇಕು. ನಮ್ಮದು ಹಂಬಲಿದೆ, ನಮ್ಮ ರಾಜ್ಯಕ್ಕೆ ಒಳ್ಳೆ ಹೆಸರು ಬರಬೇಕು. ಇವತ್ತು ಸಿದ್ದರಾಮಯ್ಯನವರು ಒಳ್ಳೆ ಆಡಳಿತಗಾರರ ಅಂತ ಹೆಸರು ಗಳಿಸಿದ್ದಾರೆ. ಆ ಹೆಸರು ಉಳಿಸಬೇಕಾದ್ರೆ ಅವರು ಸಾಂತ್ವನ ಹೇಳ್ಬೇಕಲ್ಲಿ. ಒಬ್ಬ ಹೆಣ್ಮಕ್ಳ ಕೊಲೆ ಆಗಿದೆ, ಅಲ್ಲಿ ಸಾಂತ್ವನ ಹೇಳ್ಬೇಕು. ಆ ಕೆಲಸ ಅವ್ರು ಮಾಡಿಲ್ಲಪ್ಪ ಅಂತಂದ್ರೆ ಅವ್ರ ಮುಖ್ಯಮಂತ್ರಿಗಳು ಎಲ್ಲಿ ಹೋಗಲಿ, ಅವ್ರಿಗೆ ಘೇರಾವ್ ಮಾಡುವಂತ ಒಂದು ಅವ್ರ ಎದುರೇ ಪ್ರತಿಭಟನೆ, ಕಪ್ಪು ಬಾವುಟ ಪ್ರದರ್ಶನ ಮಾಡುವಂತ ಕೆಲಸ ಇವತ್ತು 30 ಜಿಲ್ಲೆಯಲ್ಲಿ ಕೋಲಿ ಸಮಾಜ ಮಾಡ್ಲಕ್ಕೆ ಸಿದ್ಧವಾಗಿದೆ ಅನ್ನುವಂಥ ಮಾತು ಹೇಳ್ಬೇಕಾಗ್ಯದ. ಇವತ್ತು ಅಂಜಲಿ ಅಂಬಿಗರ್ ಅವರಿಗೆ ನ್ಯಾಯ ಸಿಗಬೇಕು. ಇವತ್ತು ಕರ್ನಾಟಕದ ಮುಕುಟವಾಗಿರ್ತಕ್ಕಂಥ ಬೀದರ್ದಲ್ಲಿ ಇವತ್ತು ಟೋಕರಿ ಕೋಳಿ ಗರ್ಜನೆ ಮಾಡ್ಲಕತ್ತದ. ಇವತ್ತು ಟೋಕರಿ ಕೋಳಿ ಗರ್ಜನೆ ಮಾಡ್ಲಕತ್ತದ. ಯಾಕಂತಂದ್ರೆ ನೀವು ವಾಲ್ಮೀಕಿ ವಂಶಜರು, ನೀವು ರಾಮನ ಮಕ್ಕಳು, ನೀವು ಹೊಡೆದಂತ ಬಾಣ ಎಂದು ಫೇಲ್ ಆಗಿಲ್ಲ. ಇವತ್ತು ಬೀದರ್ ಜಿಲ್ಲೆಯ ಹೊಡೆದಂತ ಬಾಣ ಎಂದೂ ಫೇಲ್ ಆಗಿಲ್ಲ. ಯಾಕಂದ್ರ ಶರಣರ ನಾಡು. ಇವತ್ತು ಬಸವಣ್ಣನವರು ಬೀಡು. ಇವತ್ತು ನ್ಯಾಯ ಎಲ್ಲಿ, ನ್ಯಾಯ ಅಂದ್ರೆ ಏನು, ಮನುಷ್ಯ ಜನ್ಮ ಅಂದ್ರೆ ಏನು ಅಂತ ಕಲಿಸಿಕೊಟ್ಟಂತ ಬಸವಣ್ಣನವರ ಕಾರ್ಯಕ್ಷೇತ್ರ ಬಸವ ಕಲ್ಯಾಣ.
ಇಂಥ ಕ್ಷೇತ್ರದಲ್ಲಿ ನಡೀತಕ್ಕಂಥ ಇವತ್ತು ಟೋಕ್ರೆಗೋಳಿಯ ಒಂದು ಸಂಘಟನೆ ಇದು ಏನಾಗಿದೆ, ಒಂದು ಕಿಡಿ ಇವತ್ತು ರಾಜ್ಯ ತುಂಬಾ ವ್ಯಾಪಿಸಿ ಅಂಜಲಿ ಅಂಬಿಗರವರ ಒಂದು ಅನ್ಯಾಯ ಆಗಿದೆ. ಅನ್ಯಾಯಕ್ಕೆ ನ್ಯಾಯ ಕೊಡುವಂತಹ ಕೆಲಸ ಆಗಬೇಕು ಅನ್ನುವಂಥ ಮಾತನ್ನು ಹೇಳುತ್ತಾ, ಇವತ್ತೆಲ್ಲರೂ ಎಲ್ಲಾ ಡಿಪಾರ್ಟ್ಮೆಂಟ್ ಎಲ್ಲಾ ಒಂದು ಜನಗಳು ನೀವು ಇಲ್ಲಿದ್ದೀರಿ, ಎಲ್ಲರೂ ತಮ್ಮ ಸೂಕ್ತವಾದ ಇವತ್ತು DC ಕಚೇರಿಯಲ್ಲಿ ಇರ್ತಕ್ಕಂಥವ್ರು ಸೂಕ್ತವಾಗಿರ್ತಕ್ಕಂಥ ಒಂದು ಮನವಿಯನ್ನು ಕಳಿಸ್ರಿ. ಮುಖ್ಯಮಂತ್ರಿಗಳು ಆಗಲಿ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಆಗಲಿ ಒಳ್ಳೆಯ ಒಂದು ಸೂಚನೆಯನ್ನು ತೆಗೆದುಕೊಂಡು ನಡ್ಕೊಳ್ಬೇಕನ್ನುವಂತ ವಿಚಾರವನ್ನ ನಾವು ಹೇಳುತ್ತಾ ನಮ್ಮ ಆಶೀರ್ವಚನಕ್ಕೆ ವಿಶ್ರಾಮ ಆಡ್ತಾ ಇದ್ದೀವಿ.
ನಮ್ಮ ಜಿಲ್ಲಾ ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳು, ಬೀದರ್ ಜಿಲ್ಲಾರವರ ಮುಖಾಂತರ. ವಿಷಯ: ಹುಬ್ಬಳ್ಳಿ ವೀರಾಪುರ ಓಣಿ ಅಂಜಲಿ ಅಂಬಿಗೇರ್ ಕೊಲೆ ಆರೋಪಿಗೆ ಗಲ್ಲು ಶಿಕ್ಷೆ ನೀಡುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿಯಲ್ಲಿ ನೇಹಾ ಹತ್ಯೆ ಮಾಸುವ ಮುನ್ನವೇ ಮತ್ತೆ ಹುಬ್ಬಳ್ಳಿಯಲ್ಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಮತ್ತೊಮ್ಮೆ ಕೊಲೆ, ಗಂಗಾಮತ ಸಮಾಜದ ಯುವತಿಯ ಕೊಲೆ ನಡೆದಿದೆ. ಹುಬ್ಬಳ್ಳಿ ನಗರದ ವೀರಾಪುರ ಓಣಿ ನಿವಾಸಿಯಾದ ಅಂಜಲಿ ಅಂಬಿಗೇರ್ ವಯಸ್ಸು 20 ಎಂಬಾಕಿ ಸಾವಿಗೀಡಾದ ಯುವತಿಯಾಗಿದ್ದಾಳೆ. ಈಕೆಗೆ ಅದೇ ಏರಿಯಾದ ಗಿರೀಶ್ ಸಾವಂತ್ ವಯಸ್ಸು 21 ಎಂಬ ಯುವಕ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ. ಗಿರೀಶ್ ಸಾವಂತ್ ಎಂಬಾತ ಕಳೆದ ಹಲವಾರು ದಿನದಿಂದ ಅಂಜಲಿಗೆ ಪ್ರೀತಿಸು ಎಂದು ಪೀಡಿಸುತ್ತಿದ್ದನು. ಆದರೆ ಅಂಜಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಬುಧವಾರ ಬೆಳಂಬೆಳಗ್ಗೆ ಗುಡಿ ಓಣಿಯಲ್ಲಿ ಅಂಜಲಿ ನಿವಾಸಕ್ಕೆ ನುಗ್ಗಿದ್ದಾನೆ. ಮನೆ ಬಾಗಿಲು ಬಡಿದು ಏಕಾಏಕಿ ಅಂಜಲಿ ಹೊಟ್ಟೆಗೆ ಚಾಕು ಇರಿದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ ಎಂದು ವರದಿಯಾಗಿದೆ. ಈ ಕೃತ್ಯದಿಂದ ಇಡೀ ನಾಗರಿಕ ಸಮಾಜವೇ ತಲೆ ಬಾಗಿಸುವಂತಾಗಿದೆ. ಅದೇ ಅಲ್ಲದೆ ತಂದೆ ತಾಯಿಯನ್ನು ಕಳೆದುಕೊಂಡಿದ್ದ ಅಂಜಲಿ ಅಜ್ಜಿಯ ಮನೆಯಲ್ಲಿ ಆಶ್ರಯ ಪಡೆದುಕೊಂಡಳು. ಅಲ್ಲಿಗೆ ಅಂಜಲಿಗೆ ಇಬ್ಬರು ಸಹೋದರಿಯರಿದ್ದು ಅಂಜಲಿಯ ಕುಟುಂಬ ನಡೆಸುತ್ತಿದ್ರು. ಅವಳ ಹತ್ಯೆಯಿಂದ ಕುಟುಂಬವು ಬೀದಿಗೆ ಬರಬೇಕಾಗಿ ನಿರ್ಮಾಣವಾಗಿದೆ. ರಾಜ್ಯದಲ್ಲಿ ಪ್ರೀತಿ ನಿರಾಕರಣೆ ಹೆಸರಿನಲ್ಲಿ ನಡೆಯುತ್ತಿರುವ ಹಿಂಸಾ ಕೃತ್ಯವನ್ನು ತಡೆಗಟ್ಟಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಒದಗಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಅಂಜಲಿ ಅಂಬಿಗರ್ ಕೊಲೆ ಆರೋಪಿ ಕಠಿಣ ಗಲ್ಲು ಶಿಕ್ಷೆ ಏರಿಸಬೇಕು, ಕಠಿಣ ಕಾನೂನು ಕ್ರಮ ಜಾರಿಗೆ ತರಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಹಿಳೆಯರ ಮೇಲೆ ಆದಂತ ಶೋಷಣೆ, ಕೊಲೆ ಮಾಡಿದ ಅಪರಾಧಿ ಮಾಡಿದ ವ್ಯಕ್ತಿಗೆ ಎನ್ಕೌಂಟರ್ ಮಾಡದಲ್ಲದೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ರಾಜ್ಯದ ಪ್ರತಿ ಜಿಲ್ಲೆಯ ಈ ತರಹ ಕೃತ್ಯ ನಡೆದಂತ ರೌಡಿಸಂ ಮಾಡುವ ಹಂತಕರನ್ನು ಪರಿಶೀಲಿಸಿ ಅವರಿಗೆ ತಕ್ಷಣವೇ ಕಾನೂನು ಸೂಕ್ತ ಕ್ರಮ ಜರುಗಿಸಬೇಕು. ಮತ್ತೆ ಮಹಿಳೆಯರ ಮೇಲೆ ಆಗ್ತಕ್ಕಂಥ ಅನ್ಯಾಯವನ್ನ ಖಂಡಿಸ್ತಕ್ಕಂಥ ಒಂದು ಕಾನೂನನ್ನು ಜಾರಿಗೆ ತರಬೇಕು. ಅಷ್ಟೇ ಅಲ್ಲದೆ ಹತ್ಯೆ ಆಗಿರುವ ಯುವತಿಯ ಕುಟುಂಬಕ್ಕೆ ಸರಿಸುಮಾರು 50ರಿಂದ 1 ಕೋಟಿವರೆಗೆ ಅವರಿಗೆ ಸಹಾಯಧನ ಪರಿಹಾರ ಕೊಡಬೇಕು. ಆ ಕುಟುಂಬಕ್ಕೆ ಒಂದು ಸರ್ಕಾರಿ ನೌಕರಿ ಅಲ್ಲದೆ ಒಂದು ಅವರಿಗೆ ವಾಸಕ್ಕೆ ಮನೆಯನ್ನು ನೀಡಬೇಕೆಂದು ಈ ಮೂಲಕ ಒತ್ತಾಯಿಸಿ ಜಿಲ್ಲಾ ಟೋಕರಿ ಕೋಳಿ ಸಮಾಜ ಸಂಘದ ವತಿಯಿಂದ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಏನ್ರಿ ಇದು? ಜರ ಸೈಡಿಗೆ ಬರ್ರಿ, ವೈಡ್ ಬರ್ರಿ. ಹಾ ಮಾಸ್ಟರ್ ಜರ ವೈಡ್ ನಿಂದ್ರಿ. ಒಂದ್ ನಿಮಿಷ ನಿಂದ್ರಿ ಹಾಗೆ.
ಹಾ, ರೈಟ್.